ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಗೋಲ್ಡ್ ರೇಟ್ನ ನೋಡೋಣ. ಪ್ರತಿನಿತ್ಯ ನಾವು ಗೋಲ್ಡ್ ರೇಟ್ ಬಗ್ಗೆನೇ ಮಾತಾಡ್ತಾ ಇರ್ತೀವಿ, ಯಾಕಂದ್ರೆ ಚಿನ್ನ ಖರೀದಿ ಮಾಡಬೇಕು ಅಂತ ಇರೋರಿಗೆ ಇದು ಒಂದೊಳ್ಳೆ ಹೆಲ್ಪ್ ಆಗುತ್ತೆ ನಾನು ಮಾಡುವಂಥ ವಿಡಿಯೋಸು ಅಂತ ಹೇಳಿ. ಸೊ ಇಂದು ಕೂಡ ಚಿನ್ನದ ಬೆಲೆ ಹಾಗೆ ಬೆಳ್ಳಿಯ ಬೆಲೆ ಭಾರಿ ಕುಸಿತ ಕಂಡಿರುವಂಥದ್ದು. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಯಾಕಂದ್ರೆ ಎಲ್ಲಾದ್ರೂ ಸ್ಕಿಪ್ ಮಾಡಿದ್ರೆ ನಾನು ಪ್ರತಿಯೊಂದೂ ಗ್ರಾಮ್ ಸಮೇತ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಕನ್ಫ್ಯೂಷನ್ಸ್ ಆಗ್ಬಿಡುತ್ತೆ. ಸೊ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೋತಾ, ಇವತ್ತಿನ ಚಿನ್ನದ ಬೆಲೆ ಹಾಗೆ ನಿನ್ನೆಯ ಚಿನ್ನದ ಬೆಲೆ ಎಷ್ಟಿತ್ತು, ಎಷ್ಟು ವೇರಿಯೇಷನ್ಸ್ ಇವತ್ತು ಆಗಿದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವತ್ತು ತಾರೀಕಾಗಿದೆ ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮೊದಲನೇದಾಗಿ ನಾವಿವಾಗ ಫಸ್ಟ್ ನೋಡ್ಕೊಂಡ್ಬಿಡೋಣ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡು ಎಷ್ಟಿದೆ ಅಂತ ಹೇಳಿ ಬೆಲೆನ. ಇವತ್ತು ಒಂದು ಗ್ರಾಮಿನ ಬೆಲೆ ಆರು ಸಾವಿರದ ನಾನೂರ ಅರವತ್ತೊಂಬತ್ತು ರೂಪಾಯಿ ಇದೆ. ನಿನ್ನೆ six thousand four seventy rupees ಇತ್ತು. ಹಾಗೆಯೇ ಹತ್ತು ಗ್ರಾಮಿನ ಚಿನ್ನ sixty four thousand six ninety rupees ಇದೆ. ಹಾಗೆ ನಿನ್ನೆ sixty four thousand seven hundred rupees ಇತ್ತು. ಸೊ ಒಟ್ಟಾರೆ ಇವತ್ತು ಗ್ರಾಮಿಗೆ ಒಂದು ರೂಪಾಯಿ ಕಮ್ಮಿ ಆಗಿದೆ. ನೀವು ಹತ್ತು ಗ್ರಾಮ್ ತಗೊಂಡ್ರೆ ಹತ್ತು ರೂಪಾಯಿ ಕಮ್ಮಿ ಆಗಿದೆ. ಇದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡಲ್ಲಿ ನಾನು ನಿಮ್ಗೆ ಹೇಳಿರುವಂಥದ್ದು. ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಒಟ್ಟಾರೆ ಇವಾಗ ಒಂದು ರೂಪಾಯಿ ಗ್ರಾಮಿಗೆ ಕಮ್ಮಿ ಆಗಿದೆ. So next twenty four carat gold ನೋಡೋದಾದ್ರೆ ಒಂದು ಗ್ರಾಮ್ಗೆ ಇವತ್ತಿನ ಬೆಲೆ ಏಳು ಸಾವಿರದ ಐವತ್ತ ಏಳು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಐವತ್ತ ಎಂಟು ರೂಪಾಯಿ ಇತ್ತು. ಹಾಗೆ ಹತ್ತು ಗ್ರಾಮಿನ ಚಿನ್ನ ನಿಮಗೆ ಎಪ್ಪತ್ತು ಸಾವಿರದ ಐನೂರ ಎಪ್ಪತ್ತಿದೆ. ಹಾಗೆ ನಿನ್ನೆ ಎಪ್ಪತ್ತು ಸಾವಿರದ ಐನೂರ ಎಂಬತ್ತಿದೆ. ಇಲ್ಲೂ ಕೂಡ ನಿಮಗೆ ಒಂದು ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಆಗಿರುವಂಥದ್ದು. ನಿನ್ನೆ ನಿಮಗೆ ನಿನ್ನೆ ಮತ್ತೆ ಮೊನ್ನೆ ಸೇಮ್ ಪ್ರೈಸ್ ಇತ್ತು, ಇವತ್ತು ನಿಮಗೆ ಒಂದು ರೂಪಾಯಿ ಕಮ್ಮಿ ಆಗಿದೆ ಗ್ರಾಮಿಗೆ. ಸೊ ನೆಕ್ಸ್ಟ್ ನಾವು ಹದಿನೆಂಟು ಕ್ಯಾರೆಟ್ ಚಿನ್ನನ ನೋಡೋದಾದ್ರೆ ಒಂದು ಗ್ರಾಮ್ಗೆ ಐದು ಸಾವಿರದ ಇನ್ನೂರ ತೊಂಬತ್ಮೂರು ರೂಪಾಯಿ ಇದೆ. ಹತ್ತು ಗ್ರಾಮ್ಗೆ ಐವತ್ತೆರಡು ಸಾವಿರದ ಒಂಬೈನೂರ ಮೂವತ್ತಿದೆ. ನಿನ್ನೆ ಕೂಡ ನಿಮಗೆ ಒಂದು ಗ್ರಾಮಲ್ಲಿ ಐ ಐದು ಸಾವಿರದ ಇನ್ನೂರ ತೊಂಬತ್ನಾಲ್ಕಿತ್ತು. ಹಾಗೇನೆ ಹತ್ತು ಗ್ರಾಮಿನ ಚಿನ್ನ ನಿನ್ನೆ ಐವತ್ತೆರಡು ಸಾವಿರದ ಒಂಬೈನೂರ ನಲ್ವತ್ತಿತ್ತು. ಇದು ಕೂಡ ನಿಮಗೆ ಒಂದು ರೂಪಾಯಿ ಅಷ್ಟೇ ಕಮ್ಮಿ ಆಗಿರುವಂಥದ್ದು. So twenty four carat, twenty two carat ಹಾಗೆ ಏಯ್ಟೀನ್ ಕ್ಯಾರೆಟ್ ಗೋಲ್ಡಲ್ಲಿ ನಿಮಗೆ ಒಂದು ರೂಪಾಯಿ ಅಷ್ಟೇ ಇವತ್ತು ಬೆಲೆ ಇಳಿಕೆ ಆಗಿರುವಂಥದ್ದು ಚಿನ್ನದ ಬೆಲೆ. ಸೊ ಹಾಗೇನೆ ನಾವು ಇದಾದ ನಂತರ ನಾವು ಸಿಲ್ವರ್ನ ನೋಡೋದಾದ್ರೆ ಸಿಲ್ವರಿನ ಮಾರುಕಟ್ಟೆ ಹೇಗಿದೆ ಅಂತ ನೋಡೋದಾದ್ರೆ ಇಂದಿನ ಬೆಲೆ ಐ ಎಂಬತ್ತೈದು ರೂಪಾಯಿ ಅರವತ್ತೈದು ಪೈಸಾ ಇದೆ. ಸೊ ಅದೇ ಒಂದು ಕೆ ಜಿ ತಗೊಂಡ್ರೆ ನೀವು eighty five thousand six fifty rupees ಆಗುತ್ತೆ. ಸೊ ಇಲ್ಲಿ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ನಿಮಗೆ ಗ್ರಾಮಿಗೆ ಝೀರೋ ಪಾಯಿಂಟ್ ಒನ್ ಝೀರೋ ಪೈಸಾ ಆಗುತ್ತಾ, ಹತ್ತು ಪೈಸಾ ಕಮ್ಮಿ ಆಗಿದೆ ಅಂತ ಇಟ್ಕೊಳ್ಳಿ. ಸೊ ಅದೇ ಕೆ ಜಿಗೆ ನಿಮಗೆ ನೂರು ರೂಪಾಯಿ ಕಮ್ಮಿ ಆಗಿದೆ. ಸೊ ಇವತ್ತು ಚಿನ್ನ ಮತ್ತೆ ಬೆಳ್ಳಿ ಎರಡೂ ಕೂಡ ಸ್ವಲ್ಪ ಬೆಲೆ ಇಳಿಕೆ ಆಗಿದೆ, ಒಂದು ರೂಪಾಯಲ್ಲಿ ಬೆಲೆ ಇಳಿಕೆ ಆಗಿದೆ. ಬಟ್ ನೀವೇನಾದರೂ ಅದನ್ನ ಬಲ್ಕ್ ಆಗಿ ಚಿನ್ನನ ಆರ್ಡರ್ ಕೊಟ್ಟಾಗ ನಿಮಗೆ ಅದು ತುಂಬಾ ದೊಡ್ಡ ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಸೊ ಪ್ರತಿನಿತ್ಯ ಹೇಳ್ತಾ ಇರ್ತೀನಿ ಚಿನ್ನದ ಬೆಲೆ ಬೆಳ್ಳಿಯ ಬೆಲೆ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋಸ್ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹೆಲ್ಪ್ ಆಗಿದೆ ದಯವಿಟ್ಟು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೇನೆ ಬೇಗ ಹೋಗಿ ಖರೀದಿನ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.